ಅಪ್ರಾಪ್ತೆ ಮೇಲೆ ಅತ್ಯಾಚಾರ, ಮಠಕ್ಕೆ ನುಗ್ಗಿದ ಗ್ರಾಮಸ್ಥರು. ಬೆಳಗಾವಿಯ ಮೇಖಳಿಯಲ್ಲಿರುವಂತಹ ರಾಮ ಮಂದಿರದ ಮಠಕ್ಕೆ ಮುತ್ತಿಗೆ. ಎಸ್, ಅಪ್ರಾಪ್ತಿಯ ಮೇಲೆ ಅತ್ಯಾಚಾರ, ಮಠಕ್ಕೆ ನುಗ್ಗಿದ ಗ್ರಾಮಸ್ಥರು. ಬೆಳಗಾವಿಯ ಮೇಖಳಿಯಲ್ಲಿರುವಂತಹ ರಾಮ ಮಂದಿರದ ಮಠಕ್ಕೆ ಮುತ್ತಿಗೆ. ಮಠದಲ್ಲಿ ಕೈಗೆ ಸಿಕ್ಕಂತಹ ವಸ್ತುಗಳೆಲ್ಲವನ್ನೂ ಕೂಡ ಹೊತ್ತೊಯ್ದಂತಹ ಜನರು. ಪೀಠೋಪಕರಣ, ವಾಷಿಂಗ್ ಮಿಷಿನ್ ಸೇರಿ ಹಲವು ವಸ್ತುಗಳ ಸಾಗಾಟ, ಟ್ರ್ಯಾಕ್ಟರ್, ಎತ್ತಿನ ಗಾಡಿಯಲ್ಲಿ ತುಂಬಿಕೊಂಡು ಹೋಗಿರುವಂತಹ ಜನ. ಕೆಲ ವಸ್ತುಗಳನ್ನ ದೇವಸ್ಥಾನಕ್ಕೆ ದಾನದ ರೂಪದಲ್ಲಿ ಕೊಟ್ರೆ ಕೆಲ ವಸ್ತುಗಳನ್ನ ತಮ್ಮ ಮನೆಗೆ ತೆಗೆದುಕೊಂಡು ಹೋಗಿದ್ದಾರೆ. ಅಪ್ರಾಪ್ತೆಯನ್ನ ಲಾಡ್ಜ್ಗೆ ಕರೆದುಕೊಂಡು ಹೋಗಿ 2 ದಿನ ನಿರಂತರ ಅತ್ಯಾಚಾರವನ್ನ ನಡೆಸಿದಂತಹ ಕಾಮುಕ ಲೋಕೇಶ್ವರ ಸ್ವಾಮಿ ಅರೆಸ್ಟ್ ಆಗಿದ್ದಾರೆ. ಪೋಕ್ಸೋ ಕೇಸ್ ದಾಖಲಾಗಿದೆ. ಎಸ್, ನಾಚಿಕೆ ಆಗ್ಬೇಕು ಆ ಪಾಪಿ ಕಾಮಿಷ್ಟ ಈ ಒಂದು ಸ್ವಾಮೀಜಿಗೆ. ಆತನ ಒಂದು ಆಶ್ರಮಕ್ಕೆ ದಾಳಿಯನ್ನ ಮಾಡಿ ಜನಗಳು ತಮ್ಮ ಮನೆಗೆ ಬೇಕಾಗಿರುವಂತಹ ವಸ್ತುಗಳನ್ನ ಸಾಗಾಟ ಮಾಡಿದ್ದಾರೆ. ಯಾರಿಗೇನ್ ಹೇಳಬೇಕಂತ ಗೊತ್ತಾಗ್ತಾ ಇಲ್ಲ ನನಗೆ. ಮಾಡಿದ ಕೆಲಸನೇ ಪಾಪದ ಕೆಲಸ ಪುಣ್ಯಾತ್ಮ. ಮತ್ತ ಆತನ ಆಶ್ರಮಕ್ಕೆ ಹೋಗಿ ಅಲ್ಲಿರೋದನ್ನ ಸಾಗಿಸ್ಕೊಂಡು ಮನೆಗೆ ತಗೊಂಡು ಹೋಗಿದ್ದೀರ. ಪಾಪದ ಕೆಲಸ ಪಾಪದ ಕೆಲಸವೇ, ಪಾಪಿ ಮುಟ್ಟಿದ್ದು ಪಾಪವೇ. ಎಸ್, ಬೆಳಗಾವಿ ಜಿಲ್ಲೆ ರಾಯಬಾಗ ತಾಲೂಕಿನ ಮೇಖಳಿ ಗ್ರಾಮದ ರಾಮ ಮಂದಿರ ಮಠದ ಸ್ವಯಂ ಘೋಷಿತ ಸ್ವಾಮಿ ಹಠವಾದಿ ಲೋಕೇಶ್ವರ ಸ್ವಾಮಿ ಅಂತ ಅವನ ಹೆಸರು. ಅವನ ವಿರುದ್ಧ ಬಾಲಕಿಯನ್ನ ಅಪಹರಿಸಿ ಅತ್ಯಾಚಾರ ಎಸಗಿರುವಂತಹ ಪ್ರಕರಣ ದಾಖಲೆ ಆಗಿದೆ. ಈ ಹಿನ್ನೆಲೆಯಲ್ಲಿ ಪೊಲೀಸರು ಫೋಕ್ಸೋ ಅಡಿ ಪ್ರಕರಣವನ್ನ ದಾಖಲಿಸಿ ಸ್ವಾಮೀಜಿಯನ್ನ ಶನಿವಾರ ಬಂಧಿಸಿದ್ದಾರೆ. swamiji ಬಂಧನವಾಗುತ್ತಿದ್ದಂತೆ ಆಕ್ರೋಶಗೊಂಡಿರುವಂತಹ ಜನರು ಅಷ್ಟೊದ್ರೊಳಗಡೆ ಸ್ವಾಮೀಜಿಗೆ ಕಾಲಿಗೆ ಬಿದ್ದು ಆಶೀರ್ವಾದ ತಗೊಂಡು ಎಲ್ಲದೂ ಮಾಡಿರ್ತೀರ. ಆತ ಒಳ್ಳೆಯವನೋ ಕೆಟ್ಟವನೋ, ಏನು ಕಲ್ತಿದ್ದಾನೆ swamiji ಆಗ್ಲಿಕ್ಕೆ, ಏನು ದೀಕ್ಷೆ ತಗೊಂಡಿದ್ದಾನೋ ಇಲ್ವೋ ಏನೂ ಕೂಡ ಜನರು ನೋಡೋದಿಲ್ಲ. ಪವಾಡ ಮಾಡ್ತಾರೆ ಅಂತಂದ್ರೆ ಹೋಗ್ಬಿಡೋದೆ, ಹೇಗೆ ಬರುತ್ತೆ ಪವಾಡ ಅನ್ನೋದು ಗೊತ್ತಾಗೋದಿಲ್ಲ. ದೀಕ್ಷೆಯನ್ನ ತೆಗೆದುಕೊಂಡ್ರೇನೆ ಸ್ವಾಮಿ, ನೆನಪಿಟ್ಕೊಳ್ಬಿಡಿ.
ಮೂಡಲಗಿ ತಾಲೂಕಿನ ಬಾಲಕಿಯರ ಕುಟುಂಬಸ್ಥರು 2 ವರ್ಷಗಳಿಂದ ರಾಮ ಮಂದಿರ ಮಠಕ್ಕೆ ಭೇಟಿಯನ್ನ ನೀಡ್ತಾ ಇದ್ದು, ಈ ವೇಳೆ ಮಠದ ಲೋಕೇಶ್ವರ swamiji ಪರಿಚಯವಾಗಿತ್ತು. ಯಾರು ಈ swamiji ಅಂತ ನೋಡ್ಕೊಂಡು ಬರೋದಾದ್ರೆ, ಮೂಲತಃ ಕಲಬುರಗಿ ಜಿಲ್ಲೆ ಚಿತ್ತಾಪುರ ಮೂಲದ ಲೋಕೇಶ್ವರ ಶಾಭಣ್ಣ ಬಂಗಿ ಅಂತ ಹೇಳಿ 30 ವರ್ಷ ಬೆಳಗಾವಿಯ ರಾಯಬಾಗದ ಮೇಖಲಿಯ 10 ಎಕರೆ ಸರ್ಕಾರಿ ಜಾಗದಲ್ಲಿ ಮಠವನ್ನ ಸ್ಥಾಪಿಸಿದ್ದ. ಈತನ ಅಕ್ರಮ ಚಟುವಟಿಕೆಗಳ ಬಗ್ಗೆ ಸ್ಥಳೀಯರು ಈ ಹಿಂದೆಯೂ ಕೂಡ ಹಲವಾರು ಬಾರಿ ದೂರನ್ನ ನೀಡಿದ್ರು. ಹಿಂದೆ ಜನರು ಸ್ವಾಮೀಜಿಯನ್ನ ಊರು ಬಿಟ್ಟು ಓಡಿಸಿದ್ರು, ಆದ್ರೂ ಕೂಡ ಆತ ಮತ್ತೆ ಬಂದಿದ್ದ. ಈತ ಮಾಡಿದ್ ಏನು ಅಂತ ನೋಡೋದಾದ್ರೆ, ಮೂಡಲಗಿ ತಾಲೂಕಿನ ಕುಟುಂಬದ 2 ವರ್ಷಗಳಿಂದ ಮಠಕ್ಕೆ ಬರ್ತಾ ಇದ್ರು. ಮೇ 13ರಂದು ಅಪ್ರಾಪ್ತೆ ಅಜ್ಜಿ ಮನೆಗೆ ಹೋಗಿ ತಂದೆಯ ಮನೆಗೆ ವಾಪಸ್ ಆಗ್ತಾ ಇದ್ಲು. ಆತ ಸಿಕ್ಕಾಕೊಂಡಿದ್ದಾನೆ. ಮನೆಗೆ ಡ್ರಾಪ್ ಮಾಡ್ತೀನಿ ಅಂತ ಹೇಳಿ ನಂಬಿಸಿ ಕಾರನ್ನ ಹತ್ತಿಸಿಕೊಂಡಿದ್ದಂತಹ ಲೋಕೇಶ್ವರ ಶ್ರೀ ಕೊಲೆ ಮಾಡುವುದಾಗಿ ಬೆದರಿಸಿ ರಾಯಚೂರು ಲಾಡ್ಜ್ಗೆ ಕರೆದುಕೊಂಡು ಹೋಗಿ ರೇಪ್ ಮಾಡಿದ್ದಾನೆ. ಬಾಗಲಕೋಟೆ ಲಾಡ್ಜ್ಗೆ ಕರೆದುಕೊಂಡು ಹೋಗಿ ಅಲ್ಲೂ ಕೂಡ ಅತ್ಯಾಚಾರವನ್ನ ಎಸಗಿದ್ದಂತಹ ಪಾಪಿ ಕಾಮಿಷ್ಟ ವಿಕೃಷ್ಟ ಸ್ವಾಮಿ. ಬಾಲಕಿ ಬಸ್ ನಿಲ್ದಾಣದಲ್ಲಿ ಸಿಕ್ಕಿದ್ಲು. ಬಳಿಕ ಪೋಷಕರು ದೂರನ್ನ ಕೊಟ್ಟಿದ್ದಾರೆ. ನಕಲಿ ಸ್ವಾಮಿಯ ಬಂಧನವಾಗ್ತಾ ಇದ್ದಂತೆ ಮಠಕ್ಕೆ ನುಗ್ಗಿದಂತಹ ಗ್ರಾಮಸ್ಥರು ಪೀಠೋಪಕರಣಗಳು, ಫ್ರಿಡ್ಜ್ಗಳು ಹಾಗೂ ವಾಷಿಂಗ್ ಮಿಷಿನ್ಗಳು ಸೇರಿದಂತೆ ಹಲವಾರು ವಸ್ತುಗಳನ್ನ ತುಂಬಿಕೊಂಡು ಹೋಗಿದ್ದಾರೆ. ಕೆಲವು ವಸ್ತುಗಳನ್ನ ದೇವಸ್ಥಾನಕ್ಕೆ ಕೊಟ್ಟರೆ ಇನ್ನೂ ಕೆಲವದನ್ನ ತಮ್ಮ ಮನೆಗೆ ಹೊತ್ತೊಯ್ದಿದ್ದಾರೆ. ಈ ಸ್ವಾಮೀಜಿಗೂ ಮರ್ಯಾದೆ ಇಲ್ಲ, ತಗೊಂಡು ಹೋದಂತಹ ಭಕ್ತಾದಿಗಳಿಗೂ ಇಲ್ಲ ಅಂತ ಹೇಳ್ತೀನಿ ನಾನು. ಯಾಕಂತಂದ್ರೆ swamiji ಮಾಡಿರುವಂತಹ ಪಾಪದ ಕೆಲಸ ಗೊತ್ತಿದ್ದೇ ನೀವು ನುಗ್ಗಿದ್ದೀರಾ ಏನು ಗೊತ್ತಾಗ್ತಾ ಇಲ್ಲ. ಯಾವ ಸ್ವಾಮಿ ಏನು ಎತ್ತ ನೋಡದೆ ಮಾಡದೆ ಆತನಿಗೆ ಕೈ ಮುಗಿಯೋದು ಬಹಳ ದೊಡ್ಡ ಅಪರಾಧ. ಆತ ಅದು ಹಿಂದೆ ಅದು ಏನು ಮಾಡಿರ್ತಾನೋ ಏನೋ ಗೊತ್ತಾಗೋದಿಲ್ಲ. ಈಗಿನ ಕಾಲದಲ್ಲಿ ಒಂದಿಷ್ಟು ಸ್ವಾಮಿಗಳ ಹೆಸರಿನಲ್ಲಿ swamiji ಅಂತ ಹೇಳಿ ಕಾವಿ ತೊಟ್ಟುಕೊಂಡು ತಮಗೆ ಬೇಕಾಗಿದ್ದ ಹಾಗೆ ದುಡ್ಡು ಮಾಡ್ತಾ ಇದ್ದಾರೆ. ಅದ್ರ ಬಗ್ಗೆಯೂ ಕೂಡ ಗಮನವನ್ನ ಕೊಡಬೇಕು ಸಾರ್ವಜನಿಕರು. ಯಾವುದೇ ಕಾರಣಕ್ಕೂ ಮೋಸ ಹೋಗಬಾರ್ದು. swamiji ಅಂದ್ರೆ ಯಾರು? ಎಲ್ಲವನ್ನು ತ್ಯಜಿಸಿ, ತನ್ನ ತಂದೆ ತಾಯಿಯನ್ನೂ ಕೂಡ ತ್ಯಜಿಸಿ ಮತ್ತೆ ದೀಕ್ಷೆಯನ್ನ ಪಡೆದುಕೊಂಡು swamiji ಆಗುವಂಥವರು, ದೇವರನ್ನ ಧ್ಯಾನ ಮಾಡುವಂಥವರು. ಅವರಿಗೆ ಈ ಒಂದು ಏನ್ ಹೇಳ್ತಾರೆ, ಪ್ರಚಾರದ ಗೀಳಿರೋದಿಲ್ಲ. ಅವರು ಸ್ವಾಮೀಜಿಗಳಾಗಿರ್ತಾರೆ. ಹಲವಾರು ಸ್ವಾಮೀಜಿಗಳು ನಮ್ಮ ಸಮಾಜದಲ್ಲೂ ಇದ್ದಾರೆ. ಅವರನ್ನ ನೋಡಿದ್ರೆ ಕೈ ಎತ್ತಿ ಮುಗಿಯುವ ಅಂತ ಅನಿಸುತ್ತೆ. ಈತ ಮಾಡಿರುವಂತಹ ಕೆಲಸಕ್ಕೆ ಕ್ಯಾಕರ್ಸ್ ಉಗಿಬೇಕು ಅಂತ ಅನ್ಸುತ್ತೆ. ಜನಸಾಮಾನ್ಯರು ಇದ್ರ ಬಗ್ಗೆ ಯೋಚನೆ ಮಾಡಬೇಕು. ನಾವು ಏನು ಮಾಡ್ತಾ ಇದ್ದೀವಿ ಅನ್ನೋದನ್ನ ಲಕ್ಷ್ಯದಲ್ಲಿ ಇಟ್ಟುಕೊಳ್ಬೇಕು. ಹಾಗೆ ಈ ತರ ಸ್ವಾಮಿಗಳನ್ನ ಯಾವತ್ತೂ ಕೂಡ ಈ ತರ ಸ್ವಾಮಿಗಳಿಗೆ ಮಣೆ ಹಾಕಬಾರ್ದು.
ಕ್ಷಣ ಕ್ಷಣದ ಸುದ್ದಿಗಳಿಗಾಗಿ Freedom TV ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಹಾಗೂ ಫಾಲೋ ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ.